ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸೋಂಪೂರು ಗ್ರಾಮದಲ್ಲಿ 2003-04ನೇ ಸಾಲಿನ 10ನೆಯ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಸಿಗೆ ನೀರಾಕುವ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಶೇಖರ್ ಪಾಟೀಲ್ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ, ಕಲಿತ ಶಾಲೆ ಮತ್ತು ಕಲಿಸಿದ ಶಿಕ್ಷಕರನ್ನ ಎಂದಿಗೂ ಮರೆಯಬಾರದು. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಪುಣ್ಯ ಮಾಡಿರಬೇಕು. ನವ ಸಮಾಜವನ್ನ ನಿರ್ಮಾಣ ಮಾಡುವ ಶಕ್ತಿ ಇರುವುದು ಶಿಕ್ಷಕರಿಗೆ ಮಾತ್ರ. ಅಕ್ಷರ ನೀಡಿದ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸುವುದು ಶ್ಲಾಘನೀಯ ಕಾರ್ಯ ಎಂದರು. ನಿವೃತ್ತ ಶಿಕ್ಷಕರಾದ ಕೆವಿ ಉಣಚಗೇರಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಶಿಕ್ಷಣವನ್ನ ಜನಸಾಮಾನ್ಯರಿಗೂ ನೀಡಿ ಸಮಾಜದಲ್ಲಿ ಗೌರವವನ್ನು ಹೆಚ್ಚಿಸಲು ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆಯು 45 ವರ್ಷಗಳಿಂದ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಗುರುವನ್ನೇ ಮೀರಿಸುವ ಶಿಷ್ಯ ಬಳಗವನ್ನು ನೋಡಿ ಸಂತಸವಾಯಿತು. ಯುವ ಪೀಳಿಗೆಗೆ ಉತ್ತೇಜನ ನೀಡುವಲ್ಲಿ ಶ್ರಮಿಸೋಣ. ಬದುಕಿನಲ್ಲಿ ಕಳೆದ ದಿನಗಳನ್ನ ನಾವು ಮರೆಯಬಾರದು. ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದು ನನ್ನ ಸೌಭಾಗ್ಯ ಎಂದರು. ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ರಜತ ಮಹೋತ್ಸವದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಖ್ಯೋಪಾಧ್ಯಾಯರಾದ ಶ್ರೀ TF ನೂರ್ ಬಾಷಾ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ RB Abbigeri, Jagadish Kumbar, KV Unachageri, Ashok Sanganal, Anil Pujar, Shivanna Gulagannavar, SV Lamani, Ningappa Karebalappanavar, Hanumanthappa Kavalur ಇವರನ್ನ ಸನ್ಮಾನಿಸುವ ಮೂಲಕ ಗುರುವಂದನೆ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ನಿವೃತ್ತ ಶಿಕ್ಷಕರಿಗೆ ಮತ್ತು ಪ್ರತಿಭಾ ಪುರಸ್ಕಾರದ ಮೂಲಕ ಗ್ರಾಮದ ಸಾಧಕ ವಿದ್ಯಾರ್ಥಿಗಳನ್ನ ಗೌರವಿಸಲಾಯಿತು. ಹಳೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಬಳಗವು ಹಳೆಯ ನೆನಪುಗಳೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ವಲಯ ಮೇಲ್ವಿಚಾರಕ ಖಾದರ್ ಬಾಷಾ, ಗವಿಸಿದ್ದಯ್ಯ ಬೆಣಕಲ್ಲಮಠ, 2003-04ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು. ಜಗದೀಶ್ ಶಿಂದೋಗಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಆಗಿರ್ತಕ್ಕಂಥ ಎಲ್ಲ ಗುರುಹಿರಿಯರಿಗೂ ಇವತ್ತಿನ ದಿನ ಸ್ವಾಗತ ಮಾಡ್ತಕ್ಕಂತಹ ಒಂದು ಅವಕಾಶ, ಈ ಒಂದು ಮಹಾಪ್ರಸಾದ ಅಂತಕ್ಕಂಥದ್ದು ನಮ್ಮ ನಾನು ಹೇಳ್ತಾ, ಗದಗಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದನಕೊಪ್ಪ ಇದರಲ್ಲಿ ಕೂಡ ಪುಷ್ಪ
ಬೆಳಗಿಸಿ, ಬದುಕಿನ ನಿಜವಾದ ನಡೆಯನ್ನು ಕಲಿಸಿ, ಬೋಧನೆಯ ಮೂಲಕ ಸಾಧನೆಯ ಹಾದಿಯಲ್ಲಿ ನಡೆಸಿದ ಸಮಸ್ತ ಗುರು ಬಂಧುಗಳಿಗೆ ಸಾವಿರ ಸಾವಿರದ ಶರಣು ಶರಣಾರ್ಥಿಗಳು. ಪ್ರಪ್ರಥಮವಾಗಿ ಈ ಊರಿನ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ಪಾದಾರವಿಂದದಲ್ಲಿ ಒಡಮಟ್ಟು ಹೀಗೆ ಹೇಳಲು ಇಚ್ಛಿಸುತ್ತೇನೆ.
ಪ್ರಪ್ರಥಮವಾಗಿ ಈ ನಮ್ಮ ಈ ಭಾರತ ಭೂಮಿಯಲ್ಲಿ ಗುರು ಅಂತಕ್ಕಂಥ ಸಂಸ್ಕೃತಿ ಯಾವಾಗ ಹುಡ್ಕೊಂತು, ಆಮೇಲೆ ನಾವು ಅದನ್ನ ಯಾವಾಗ ಆಚರಣೆ ಮಾಡ್ಕೊಂಡು ಬಂದ್ವಿ, ಇಲ್ಲಿ ಇದೇ ಬಂದಿತ್ತಾ, ಏನ್ ಮೊದಲು ಪೂರ್ವದಲ್ಲಿ ಇತ್ತಾ, ಏನ್ ಈಗಿನ ಸ್ಟಾರ್ಟ್ ಮಾಡಿದೆ ಅಂತಕ್ಕಂಥದ್ದನ್ನ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಪೂರ್ವದಲ್ಲಿ ನಮ್ಮ ಭೂಮಿ ಯಾವಾಗ ಜನಿಸ್ತೋ ಅವಾಗಿಂದ ನಾವು ಈ ಗುರು ವಂದನಾ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದ ಬಂದಿವಿ. ಹಾಗಾದ್ರೆ ಗುರು ಅಂದ್ರೆ ಏನು? ಗುರು ಅಂದರೆ ಅಜ್ಞಾನದ ಕತ್ತಲನ್ನು, ಗುರು ಅಂದರೆ ಹೋಗಲಾಡಿಸುವವರು, ಅಜ್ಞಾನದ ಕತ್ತಲನ್ನ ಹೋಗಲಾಡಿಸುವಂತ ಶಿಕ್ಷಕ ಅಂತ ಗುರು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಹೊರಗಡೆ ಬಂದಾಗ ಅದು ಏನನ್ನ ಅವ್ನು ಎರಡನೇ ಜನ್ಮ ಅಂತ ಜ್ಞಾನ ವಂಶದ ರಾಜ ಅವನೇನ ನಾವು ಇವತ್ತ ರಾಮ ಜನ್ಮಭೂಮಿಯಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ವಿ. ಇದಲ್ಲದೆ ಶ್ರೀಕೃಷ್ಣ ಪರಮಾತ್ಮ ನಾವೇನ್ ಮಾಡ್ತೀವಿ, ನಾವು ಇವತ್ತು ಅವನು ಪೂಜೆ ಮಾಡ್ತಾ ಇದ್ವಿ. ಅವನು ಏನಲ್ಲ, ಅವ್ರಿಗೂ ಒಂದು ಗುಡಿ ಇತ್ತು. ಅವನೇನ್ ಮಾಡ್ತಾನೆ, ಒಬ್ಬ ದನಕಾಯಿ ಗುರು ಗೋಕುಲದಲ್ಲಿ ಎಲ್ಲ ದನಗಳನ್ನ ಬಯಸ್ಕೊಳ್ತಾ ಏನ್ ಮಾಡಿದೆ, ರಾಜ ಅಂತ ಒಂದು ಜೀವನ ಸಾಗಿಸ್ತಾ ಇದ್ದ. ಗುರುಗಳಿಗೆ ಧನ್ಯತಾ ಭಾವವನ್ನ ಅರ್ಪಿಸಲಿಕ್ಕೆ ಅವನ್ನ ಉಪಯೋಗಿಸ್ತಾ ಇದ್ವಿ. ಆದ್ರೆ ಏನು, ಈ ಒಂದು ಗುರುಪೂರ್ಣೆ ಎರಡು ವಿಶೇಷತೆ ಏನಂದ್ರೆ ವೇದವ್ಯಾಸರ ಹುಟ್ಟಿತನ. ಅಂದ್ರೆ ಜಗತ್ತಿಗೆ 4 ವೇದಗಳನ್ನ ವಿಂಗಡಿಸಿ ಶಿಕ್ಷಕರ ಸಮ್ಮುಖದಲ್ಲಿ ನಮ್ಮೆಲ್ಲರನ್ನು ಸಮ್ಮಿಲನಗೊಳಿಸಿದೆ ಈ ಗುರುವಂದನಾ ಕಾರ್ಯಕ್ರಮ ಅಂತ ಹೇಳಿಕೆ ನಾವು ಹೆಮ್ಮೆ ಆಗುತ್ತೆ. ಆದ್ರೆ ಈ ಗುರುವಂದನಾ ಕಾರ್ಯಕ್ರಮವನ್ನ ಹೆಂಗ್ ಮಾಡ್ಬೇಕು, ಏನ್ ಆಯೋಜನೆ ಮಾಡ್ಬೇಕು ಅಂತಕ್ಕಂಥದನ್ನ ಏನಾದ್ರೆ ನಾವು ನಮ್ಮೊಂದು ಗ್ರೂಪ್ ಏನ್ ಮಾಡಿದ್ವಿ, ನಾವು ಯಾವ ಸೋಂಪುರದ ನೆರವಾದ ಅಂತಕ್ಕಂಥದ್ದು ನಾವು ಆಲೆ 7ರಿಂದ 8 ವರ್ಷ ಆಗಿತ್ತು. ನಮ್ಮ ತಲೆಯಲ್ಲಿ ಯಾರಿಗೂ ಬಂದಿಲ್ಲ ಅದು ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕು ಅಂತಕ್ಕಂಥದ್ದು. ಆಮೇಲೆ ಲೇಡೀಸ್ ಗ್ರೂಪ್ ಅಂತ ರೆಡಿ ಮಾಡಿದ್ರು. ಅವ್ರು ರೆಡಿ ಮಾಡಿದ್ರೆ ಆ ಗ್ರೂಪ್ಗೆ ನಮ್ಮ ಗ್ರೂಪ್ ಈ ನಮ್ಮ ಅಲ್ಲದೆ ಸೋಂಪುರ ಗ್ರೂಪ್ ಇದೆ, ಇದು ಯಾಕ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ವಿಜಯಗೌಡ ಏನಿಲ್ಲ, ಇಲ್ಲ ನಾವು 2026ಕ್ಕೆ ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥ ನಾವು ಇಟ್ಕೊಂಡಿದ್ವಿ. ನಿಮ್ಮ ಅಭಿಪ್ರಾಯ ಕಾರ್ಯಕ್ರಮವನ್ನ ನಾವು ಮಾಡಿಬಿಡೋಣ ಅಂತಕ್ಕಂಥದನ್ನು ಸತತವಾಗಿ ಅದನ್ನ 3 ತಿಂಗಳ ಕಾಲ ಏನ್ ಮಾಡಿದ್ರೆ ಎಲ್ಲರೂ ವ್ಯಾಸ ಪೂಜೆ ಮಾಡಿದ್ರು. ಪ್ರತಿ ವೀಕ್ಲಿ ಗೂಗಲ್ ಮೀಟಿಂಗ್ ಮಾಡಿದ್ರು. ಸಹಕಾರ ನೀಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರೂ ಭಾಗವಹಿಸಿ.
2003 ಮತ್ತು 4ನೇ ಶೈಕ್ಷಣಿಕ ವರ್ಷದಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶಾಲೆಯ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಅಬ್ಬಿಗರಿ ಸರ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಹುಣಸಗೇರಿ ಅವರೇ, ಕುಂಬಾರ್ ಅವರೇ, ಸಣ್ಣಾರ್ ಅವರೇ ಹಾಗೂ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸೋಂಪುರ ಗ್ರಾಮದ ಯಾವತ್ತೂ ಗುರು ಹಿರಿಯರೇ, ಮಾಧ್ಯಮದ ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಹಿರೇಮಠರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ನಮ್ಮ ಗ್ರಾಮದ ಎಲ್ಲ ಸಾರ್ವಜನಿಕ ಮಿತ್ರರು, ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡುವಂತ ಸಂದರ್ಭದೊಳಗೆ ಗುರು ಪರಂಪರೆಯ ಬಗ್ಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ವಿಷಯಗಳನ್ನ ನಿಮ್ಮ ಮುಂದೆ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಿರ್ತಕ್ಕಂಥದ್ದು. ಪರಂಪರೆಗೆ ಅತ್ಯಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಪರಿಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರೂ ದೇಶ ಇತ್ತಂತಂದ್ರೆ ಅದು ಭಾರತ ದೇಶ ಅಂತ. ಇಡೀ ಪ್ರಪಂಚದೊಳಗ ಎಲ್ಲೂ ವಿಶ್ವವಿದ್ಯಾಲಯಗಳೇ ಇರಲಾರಂತ ಸಂದರ್ಭದೊಳಗ ಭಾರತ ದೇಶದಲ್ಲಿ ಗುರು ಪರಂಪರೆಯನ್ನ ಹುಟ್ಟಾಕಿ ಭಾರತ ದೇಶದಲ್ಲಿ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ದೊಡ್ಡ ಇತಿಹಾಸ ಈ ಭಾರತ ದೇಶಕ್ಕೆ ಇರ್ತಕ್ಕಂಥದ್ದು. ಯಾವಾಗಲೂ ಹಳೆ ಕಾಲದ ಕಥೆಗಳನ್ನ, ಹಳೆ ನಮ್ಮ ಹಿಂದಿನ ಐತಿಹಾಸಿಕವಾಗಿ ಏನೆಲ್ಲ ವಿಚಾರ ಅಂತ ಉದ್ದೇಶ ಅದು. ಅಕ್ಷರ ಅಂತಂತಂದ್ರೆ ಇದು ಯಾವತ್ತು ಅಂತಂತಂದ್ರೆ ಆಗಲೇ ಪ್ರಾರ್ಥನೆ ಒಳಗ ಹಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಈ ಗುರುವಂದನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದ್ರ ಮೂಲಕ ನಿಮಗೆ ಅಕ್ಷರ ಅಭ್ಯಾಸವನ್ನ ಕಲಿಸೋದ್ರ ಜೊತೆಗೇನೆ ಈ ನೆಲದ ಸಂಸ್ಕೃತಿ, ಈ ನೆಲದ ಸಂಪ್ರದಾಯಗಳನ್ನ ಕೊಡೋದ್ರ ಮೂಲಕ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ನಡವಳಿಕೆಗಳನ್ನ ಅಳವಡಿಸಿಕೊಂಡು ಬಾಳಕ್ಕೆ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆ. ಇವತ್ತಿನ ಸಮಾಜವನ್ನ ನಾವು ಅವಲೋಕನ ಮಾಡಿದ್ವಿ ಅಂತಂತಂದ್ರೆ ಕುಟುಂಬದಲ್ಲಿರ್ಲಿ, ಸಮಾಜದಲ್ಲಿರ್ಲಿ, ಎಲ್ಲಿ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳು ಉತ್ತಮವಾಗಿರ್ತಾವೋ, ನಮ್ಗೆ ಏನು ಎಮೋಷನಲ್ ಫೀಲಿಂಗ್ಸ್ ಅಂತ ಏನ್ ಕರಿತೀವಿ, ಆ ಸರಿಯಾದ ರೀತಿಯೊಳಗೆ ಇತ್ತಂತಂದ್ರೆ ಕುಟುಂಬ ಮತ್ತು ಸಮಾಜ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಚಲಿಸ್ತದೆ ಅಂತ ಅನ್ನೋದು. ಆದ್ರಿಂದ ಗುರುಗಳು ಯಾವತ್ತಿಗೂ ಒಬ್ಬ ವ್ಯಕ್ತಿಯ ಜೀವನದೊಳಗ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಪಾತ್ರ ಎದಕ್ಕಂತಂದ್ರೆ ಈ ಕಾರಣಕ್ಕಾಗಿನೇ ಅಂತ. ತಾಯಿ ತನ್ನ ಕೊಂಕದೊಳಗ ಮಗನ್ ಕುಂದಿರ್ಸ್ಕೊಂಡು ತನಗೇನ್ ಕಾಣಿಸ್ತೈತೆ ಅದನ್ನು ತೋರಿಸ್ತಾರಂತೆ ಯಾವತ್ತಿಗೂ. ಅನ್ನೋದು ನಮ್ಮ ಹೊಟ್ಟೆಪಾಡಿಗಾಗಿ ನೋಡ್ಕೊಂಡಿರ್ತಕ್ಕಂಥ ಕೆಲಸ. ಆದ್ರೆ ಜೀವನದೊಳಗೆ ಯಾವ ರೀತಿ ಬಾಳ್ಬೇಕು, ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ಕಲಿಸ್ತಕ್ಕಂಥದ್ದು ಏನು ಗುರುಗಳು ಕಲಿಸಿರ್ತಾರಲ್ಲ, ಅದನ್ನ ಜೀವನದೊಳಗ ಅಳವಡಿಸ್ಕೊಂಡು ನಾವು ಮುಂದೆ ಸಾಗಿದ್ವಿ ಅಂತಂತಂದ್ರೆ ಅದು ನಿಜವಾದ ಅರ್ಥದೊಳಗ ಗುರುವಿಗೆ ಕೊಡ್ತಕ್ಕಂಥ ಗೌರವ ಅಂತ. ಸೊ ಅದಕ್ಕೆ ಏನ್ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರಿ, ಇದಕ್ಕೆ ನಿಮ್ಗೆ ಎದಕ್ಕೆ ನಾನು ಬಹಳಷ್ಟು ಖುಷಿ ಪಡ್ತೇನೆ ಅಂತಂತಂದ್ರೆ, ನಾನು ಹಿಂದೆ ನಡೆದಿರ್ತಕ್ಕಂಥ ದಾರಿಯನ್ನ ನೆನಪಿಸ್ಕೋಬೇಕ್ರಿ ಯಾವತ್ತಿಗೂ. ನಾನು ಹಿಂದೆ ಯಾವ ರೀತಿಯಾಗಿ ನಡ್ಕೊಂಡು ಬಂದೀನಿ ಮತ್ತೆ ನಾನು ಗುರಿಯನ್ನು ಮುಟ್ಟಿಸ್ಲಿಕ್ಕೆ ಯಾರು ಕಾರಣರು ಅನ್ನೋದನ್ನ ಅರ್ಥೈಸ್ಕೊಂಡು ನಾವು ಸಮಾಜದೊಳಗ ಬಾಳ್ವೆ ಮಾಡಿದ್ವಿ ಅಂತಂತಂದ್ರೆ ಖಂಡಿತವಾಗಿ ಉತ್ತಮವಾಗಿರ್ತಕ್ಕಂಥ ನಾಗರಿಕರನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯತೆ ಐತೆ ಅಂತ. ಆದ್ರೆ ನಿಮ್ ಕೆಲಸ ಇಲ್ಲಿಗೆ ಮುಗಿಲಿಲ್ಲ. ಮುಂದುವರೆದ ಭಾಗವಾಗಿ ಇವತ್ತು ಗುರುಗಳಿಂದ ಕಲ್ತ್ಕೊಂಡು ಒಂದು ಹಂತಕ್ಕೆ ಬಂದ್ಮೇಲೆ ಇವತ್ತು ನೀವು ಸಮಾಜದೊಳಗೆ ನಿಮಗೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನಗಳು ಇರ್ತಕ್ಕಂಥದ್ದು. ಆದ್ರಿಂದ ಈ ಸ್ಥಾನಮಾನಗಳನ್ನ ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೇನೆ ಏನು ನಿಮ್ಮ ಮಕ್ಕಳಿಗೆ, ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಮಕ್ಕಳಿಗೆ ಅಕ್ಷರವನ್ನು ಕೊಡ್ತಕ್ಕಂಥ ಕೆಲಸ ದಯವಿಟ್ಟು ಮಾಡ್ರಿ ಅಂತ.
ಇಸ್ಕೊಂತೀವಿ, ಏನು ಮಾಸ್ತರ್ ಬಾಳ ಚಲೋ ಇದ್ವಿ, ಬಡದ್ರೂ ಚಲೋ ಇದ್ದ ಅಂತ ಅಂತ ಅಂತೀವಿ. ಅಂದ್ರೆ ಅರ್ಥ ಆಗಿರ್ತೈತಿ ಜೀವನ ಅಂದ್ರೆ ಏನು, ಯಾಕೆ ಬಡದ್ರು, ಯಾಕೆ ಬುದ್ಧಿ ಹೇಳಿದ್ರು, ಯಾಕೆ ಬೈದ್ರು ಅಂತಂತ. ಆದ್ರಿಂದ ಗುರುಗಳ ಮತ್ತು ಶಿಷ್ಯಂದ್ರ, ಆದ್ರಿಂದ ಒಟ್ಟು ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ನೀವು 2003 ಮತ್ತು 4ನೇ ಸಾಲಿನ ವಿದ್ಯಾರ್ಥಿಗಳು ಮಾಡಿರಿ. ನಿಮ್ಗೆ ಕಲಿಸಿರ್ತಕ್ಕಂಥ ಗುರುಗಳ ಹೆಸರನ್ನು ಉಳಿಸ್ಬೇಕು, ನಿಮ್ಮ ಸಮಾಜದ, ನಮ್ಮ ಗ್ರಾಮದ, ನಮ್ಮ ಕುಟುಂಬದ ಹೆಸರನ್ನು ಉಳಿಸ್ಬೇಕಾಗಿತ್ತಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ನೀವು ಕೂಡ ನಿಮ್ಮ ಜೀವನದಲ್ಲಿ ಮಾದರಿಯುತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಲಿಕ್ಕೆ ನೀವೆಲ್ಲರೂ ಸಾಧನೆ ಮಾಡ್ರಿ. ನಿಮ್ಮೆಲ್ಲರೂ ಜೀವನ ಸುಖಕರವಾಗಿರ್ಲಿ. ಆ ದೇವರು ನಿಮ್ಗೆಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು ಒಳ್ಳೆ ಗುರಿಯನ್ನ ತಲುಪಲಿಕ್ಕೆ ನಿಮ್ಗೆಲ್ಲ ಶಕ್ತಿ ಸಾಮರ್ಥ್ಯ ಕೊಡ್ಲಿ ಅಂತ ಶುಭ ಕೋರ್ತಾ ಈ ಕಾರ್ಯಕ್ರಮ.
ಹುಟ್ಟಿದ ಶಿಷ್ಯನು ಗುರು ರೂಪವಲ್ಲದೆ ಬೇರೊಂದು ರೂಪವಿಲ್ಲವೇ ಅಖಂಡೇಶ್ವರ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಗುರುಗಳಿಗೆ ಮೊದಲ ಟೀಚರ್ ಆಗಿದ್ದರು. ನಾವು SLC ಓದ್ಬೇಕಾದ್ರೆ ಅವರೇ ನಮ್ಮ ಕ್ಲಾಸ್ ಟೀಚರು. ಅವರು ಭಾಳ ನಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಭಾಳ ಮುತುವರ್ಜಿ ವಹಿಸಿ ನಮ್ಗೆ ಭಾಳ ಇದು ಮಾಡ್ತಾಯಿದ್ರು. ಹಾಗೆ ಅವ್ರ ಬಗ್ಗೆ ನಾವು ಭಾಳ ಹೇಳ್ಬೇಕು, ಭಾಳ ಕಷ್ಟಪಟ್ಟಿದ್ದಾರೆ ಅವ್ರು ನಮ್ಗೆ. ಈಗ ನಾವು ಮೊದಲನೇದಾಗಿ ದೇವಸ್ಥಾನದಲ್ಲಿ ಬರ್ಬೇಕಾದ್ರೆ ನಾವು ನಮ್ಮ ಬ್ಯಾಚ್ನವರು ಮೊದಲನೇದಾಗಿ ಕಲ್ಲು ಮಣ್ಣು ಎಲ್ಲ ಗ್ರೌಂಡು ಎಲ್ಲ ಸ್ವಚ್ಛ ಮಾಡೋದ್ರಿಂದ ಹಿಡಿದು ಎಲ್ಲ ನಾವೇ ಮಾಡ್ತಾ ಇದ್ವಿ. ಆಮೇಲೆ ಅದಕ್ಕೆ ನೀರು ಹಾಕೋದು, ಆಮೇಲೆ ಅದಕ್ಕೆ ಕ್ಯೂರಿಂಗ್ ಮಾಡೋದು, ಅದೆಲ್ಲ ನಾವು ಮಾಡಿ ಮೊದಲನೇದಾಗಿ SLC ಅನ್ನು ಓದಿರ್ತಕ್ಕಂಥ ನಾವೇ ಅದರಲ್ಲಿ ಆ ಹೊಸ ಸ್ಕೂಲಲ್ಲಿ. ಅಬ್ಬಿಗೇರಿ ಗುರುಗಳು ಸರ್ಗೆ ವಂದನೆಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕರೆ ಮಾಡಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡುತ್ತೇವೆ ಅಂತ ನಾನು ತುಂಬಾ ಭಾವುಕಳಾಗಿದ್ದೆ. ಆದರೆ ಆದ್ಮೇಲೆ ಇನ್ನೊಂದೊಂದು ಗಾದೆ ಮಾತಿದೆ, ಅರ ಮುನ್ನುದರು ಗುರು ಕಾಯುವನು ಎಂದೇ. ನಮ್ಮ ಪ್ರಾಥಮಿಕ ಶಾಲಾ ಸೂರಿ ಸರ್ ಅವರು ಒಂದಿನ ಹೊರಗಡೆ ಹೋಗ್ತಿರ್ತಾರೆ, ಹೊರಗಡೆ ಹೊರಗೆ ಹೋಗ್ತಿರ್ಬೇಕಾದ್ರೆ ಅವರು ಒಂದಿನ ಬಂದರು, ಶಾಲೆಗೆ ಬಾರಮ್ಮ, ಹೊಲಕ್ಕೆ ಯಾಕೆ ಹೋಗ್ತೀನಿ ಅಂತ ಕೇಳಿದ್ರು. ಇಲ್ಲ ಸರ್, ನನಗೆ ಓದಕ್ಕೆ ಬರೋದಿಲ್ಲ, ನಾನು ಶಾಲೆಗೆ ಬರೋದಿಲ್ಲ ಅಂತ ಹೇಳಿದ್ರು. ನನ್ನ ಕಬಡ್ಡಿ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿಕೊಂಡಿದ್ರು. ವಲಯ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದರು. ಜಿಲ್ಲಾ ಮೇಲೆ ಇವತ್ತು ಮೂಡಿಸುವಂತ ನಮ್ಮ PT ಸರ್ಗೆ ಕೂಡ ನನ್ನ ಚಿರಋಣಿ ಸರ್. ನಿಮಗೆ ಸಾಧ್ಯವಿಲ್ಲ. ಇಂದು ನಾವು ಇದನ್ನೆಲ್ಲ ಹೇಳುತ್ತಾ ನನಗೆ ನಾಲ್ಕು ಮಾತು.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಆಸೀನರಾದಂಥ ಅಧ್ಯಕ್ಷರೇ ಹಾಗೂ ನಮ್ಮ ಆತ್ಮೀಯ ಗುರುವಂದನ ಕಾರ್ಯಕ್ರಮ ಕರೆದು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಈ ಸ್ನೇಹ ಸಮಾಜ 2003 ಮತ್ತು 4ನೇ ಸಾಲಿನ ಸ್ನೇಹ ಸಮಾಜ ಒಕ್ಕೂಟ ಒಂದು ಗಟ್ಟಿಯಾದಂಥ ಒಂದು ಸಂಘಟನೆ ಇದೆ ಸರ್. ನಿಮ್ಗೆ ಬೆನ್ನೆಲುಬಾಗಿ ನಾವು ಸದಾ ನಿಂತ್ಕೊಂತೀವಿ ಅಂತ ಹಾರೈಸ್ತೀನಿ ಸರ್. ಎಲ್ಲರಿಗೂ ಧನ್ಯವಾದಗಳು.
ಆಸೀನರಾದಂತಹ ನನ್ನ ಎಷ್ಟು ನನಗೆ ಸ್ಕೂಲಲ್ಲಿ ಗುರುಗಳು ಪಾಠ ಹೇಳ್ಕೊಟ್ಟಿದಾರೋ ಹಾಗೆ ನನಗೆ ನನ್ನ ಮನೆಯಲ್ಲೂ ಕೂಡ ನನ್ನ ತಂದೆ ಗುರು. ಇಲ್ಲಿ ವೇದಿಕೆ ಮೇಲಿರುವಂತ ನನ್ನ ಎಲ್ಲ ಆತ್ಮೀಯ ಗುರುಗಳಿಗೂ ನನ್ನ ತಂದೆ ತುಂಬಾ ಆತ್ಮೀಯರು. ತುಂಬಾ ಏನು ಎಷ್ಟು ಬಾಯಿ ತರ್ಬೇಕಿತ್ತು ನಿಮ್ಗೆ ಅಂತ ಹೇಳೋರು. ಹಾಗಾಗಿ ನಾವು ತುಂಬಾ ಕೀಟ್ಲೆ ಮಾಡ್ಕೊಂಡು ಒಂಥರ ಇದನ್ನ ಈಸಿಯಾಗಿ ತಗೊಂಡು ಹೋದಂತಹ ಸ್ಟೂಡೆಂಟ್ಸ್. ಆದ್ರೂ
ನರಕುಲ ನಾಟಕದಲ್ಲಿ ನನಗಿದೇ ಪಾತ್ರ ಬೇಕೆಂದು ಹಠ ಹಿಡಿಯನಯ್ಯ ನಾನು, ನನ್ನ ಪಾತ್ರವಾವುದೆಂಬುದ ನಿರ್ಧರಿಸುವವ ನೀ. ರಂಗದ ಮೇಲಿನ ಪಾತ್ರ, ರಂಗದ ಹಿಂದಿನ ಪಾತ್ರ, ಪರದೆ ಎಳೆಯುವ ಪಾತ್ರ, ಪೀಠೋಪಕರಣವಿರಿಸುವ ಪಾತ್ರ, ಕಸಗೂಡಿಸುವ ಪಾತ್ರ, ಕರಪತ್ರ ಹಂಚುವ ಪಾತ್ರ, ಆವ ಪಾತ್ರವಾದರೂ ಸರಿಯೇ ನಿನ್ನ ಕೃಪೆಗೆ ಪಾತ್ರನಾದರೆ ಸಾಕಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ಮುಖೇನ ನಮಗೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳನ್ನು ಗೌರವಿಸ್ತಕ್ಕಂಥ ಒಂದು ಮಹತ್ವಪೂರ್ಣ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಜೂನಿಯರ್ ಬ್ಯಾಚ್, ನಮ್ಮ ವಿಜಯ್, ಶ್ರೀಕಾಂತ್, ಶರಣಪ್ಪ ಮತ್ತೆಲ್ಲ ನಮ್ಮ ಸಹೋದರಿಯರು ನಮ್ಗಿಂತ ಒಂದು ವರ್ಷ ಹಿಂದಿನ ಬ್ಯಾಚ್ ಅವರು. ಬಹಳಷ್ಟು ಖುಷಿ ಆಯಿತು ಈ ಒಂದು ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ನಮ್ಮೆಲ್ಲ ನಮ್ಗೆ ಸಿಕ್ತು. ಹಾಗೆ ಬಹಳಷ್ಟು ವರ್ಷಗಳ ನಂತರ ಇವತ್ತು ಹಲವಾರು ಜನ ಸಹೋದರ ಸಹೋದರಿ
ಪಾಲಕರಿಗೆ ಹಾಗೂ ನಮ್ಮ ಶಾಲೆಗೆ ಜೊತೆಗೆ ಶಿಕ್ಷಕರಿಗೂ ಹೆಮ್ಮೆ.
ಮಿಡಿಲಲ್ಲಿ 1-6-1966ರಲ್ಲಿ ಇಟಗಿ ಗ್ರಾಮದಲ್ಲಿ ಜನಿಸ್ತಾರೆ. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಸ್ವಗ್ರಾಮದಲ್ಲೇ ಮುಗಿಸ್ತಾರೆ. ಅದೇ SA V college ಪ್ರೌಢಶಾಲೆ ನರೇಗಲ್ನಲ್ಲಿ ಕಾಲೇಜು ಶಿಕ್ಷಣವನ್ನ SA college ನರೇಗಲ್ಲಿ BS BEd ಪದವಿಯನ್ನು ಮುಗಿಸ್ತಾರೆ. ಇವರು 2003
ಅಭಿನಂದಿಸಬೇಕಾಗಿ ಈ ಒಂದು ಸನ್ಮಾನ ಇರ್ತಕ್ಕಂಥ
ಜಗದೀಶ್ ಅಂದಾನಪ್ಪ ಕುಂಬಾರ ಗುರುಗಳು, ಅಂದಾನಪ್ಪ ಕುಂಬಾರ ಹಾಗೂ ಅಂದಾನಮ್ಮ ಅವರ ದಂಪತಿಗಳ ಸುಪುತ್ರನಾಗಿ 1955 ಮೇ 14ರಂದು ಮುದೋಳ ಗ್ರಾಮದಲ್ಲಿ ಜನಿಸ್ತಾರೆ.
ಬದುಕಿದರೂ ಬದುಕಬಹುದು, ಅಧಿಕಾರಿಲ್ಲದೆ ಮಾಸ್ತಾರ ಬದುಕಿದರೂ ಬದುಕಬಹುದು, ಬದುಕಲಾರ. ಖುಷಿ ಅನಿಸುತ್ತೆ ನಿಜವಾಗಿ. ನಾವೆಲ್ಲ ಬಂದ ಕೂಡಲೇ ಆ ಒಂದು ಮೆರವಣಿಗೆ, ಆ ಒಂದು ಸಂಭ್ರಮ, ಅದು ನೋಡಿ ಬಹಳ ಖುಷಿ ಆಗ್ತದೆ. ಸುರಿಸುತ್ತಾ ಹಸು ಮೊಳಕೆಗಳಲ್ಲಿ ಪಕ್ಕದಲ್ಲಿ ಆ ಕಡೆ ಈ ಕಡೆ ಭಾಳ ಚಂದ ನಮ್ಮನ್ನು ಆಹ್ವಾನಿಸಿಕೊಂಡು ಬಂದರು. ಆದರೆ ಇಲ್ಲಿ ನಾವು ಪಟ್ಟಿರ್ತಕ್ಕಂಥ ಕಷ್ಟ, ಅದ್ಭುತವಾಗಿರ್ತಕ್ಕಂಥ ಅನುಗುಣವಾಗಿ ನಾನು ಒಂದು ಏನೋ ಒಂದು ಭಾವನೆಗೆ ತಿಳಿದು ಬಂತು, ಒಂದು ಚಿಕ್ಕದಾಗಿರ್ತಕ್ಕಂಥ ಹಾಡು ಬರೆದೀನಿ. ಕ್ವಾಣೆ ನೋಡಾಕ ಬಂದಿವ್ರಿ 10 ಜನ ಗುರುಗಳು, ಹುಟ್ಟಿದ ಕ್ವಾಣೆ ನೋಡಾಕ ಬಂದಿವ್ರಿ 10 ಜನ ಗುರುಗಳು, ಇವರು ನೊಂದ ಜೀವಿಗಳು. 1985ರಲ್ಲಿ ಗುಳಗನವರು ಕಟ್ಟಿದ ಸಂಸ್ಥೆ ಇದು. 1985ರಲ್ಲಿ ಗುಳಗನವರು ಕಟ್ಟಿದ ಸಂಸ್ಥೆ ಇದು. ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆ ಎಂದು ನಾಮ ನಿರ್ದೇಶನ ಹೊಂದಿದ್ದು ಇಲ್ಲಿ. ಹುಟ್ಟಿದ ಕ್ವಾಣಿ ನೋಡಾಕ ಬಂದಿವಿ 10 ಜನ ಗುರುಗಳು, ನಾವು ನೊಂದ ಜೀವಿಗಳು. 1990ರಲ್ಲಿ, 1990ರಲ್ಲಿ ಅಧಿಕೃತ ಸೇವೆಗೆ ಸೇರಿದ ಗುರುಗಳು, 1990ರಲ್ಲಿ ಅಧಿಕೃತ ಸೇವೆಗೆ ಸೇರಿದ ಗುರುಗಳು, ಅಲ್ಲಿಂದಿಲ್ಲಿಗೆ ಜ್ಞಾನವ ನೀಡುತ್ತ, ಅಲ್ಲಿಂದಿಲ್ಲಿಗೆ ಜ್ಞಾನವ ನೀಡುತ್ತ ನಿಸ್ವಾರ್ಥ ಬದುಕನ್ನು ಸಾಗಿಸಿದವರು. ಹುಟ್ಟಿದ ಕೋಣೆ, ಹುಟ್ಟಿದ ಕೋಣೆ ನೋಡಾಕ ಬಂದಿವಿ 10 ಜನ ಗುರುಗಳು, ಹುಟ್ಟಿದ ಕೋಣೆ ನೋಡಾಕ ಬಂದಿವಿ 10 ಜನ ಗುರುಗಳು. ಅಂಬೆಗಾಲು ಹಚ್ಚಿದ್ದು ಇಲ್ಲಿ, ಅಂಬೆಗಾಲು ಹಚ್ಚಿದ್ದು ಇಲ್ಲಿ, ಮಂಡಿ ಊರಿ ನಿಂತಿದ್ದು ಇಲ್ಲಿ, ಏಳುತ್ತ ಬೀಳುತ್ತ ನಡೆದದ್ದು ಇಲ್ಲಿ, ಮೂಗು ಮುಸುಡಿ ಒರೆಸ್ಕೊಂಡದ್ದಿಲ್ಲಿ. ಹುಟ್ಟಿದ ಕ್ವಾಣಿ ನೋಡಾಕ ಬಂದಿ 10 ಜನ ಗುರುಗಳು, ಇವರು ನೊಂದ ಜೀವಿಗಳು. ಕಜ ಎತ್ತಿ ಕೋಳು ತಿಂದದ್ದು ಇಲ್ಲಿ, ಆಹಾ, ಕಜ ಎತ್ತಿ ಕೋಳು ತಿಂದದ್ದು ಇಲ್ಲಿ, ಗುಡಿಯಾಗ ಶಾಲೆ ಕಲಿಸಿದ್ದು ಇಲ್ಲಿ, ಕಜ್ಜಾಯ ಕೋಳು ತಿಂದದ್ದು ಇಲ್ಲಿ, ಗುಡಿಯಾಗ ಶಾಲೆ ಕಲಿಸಿದ್ದು ಇಲ್ಲಿ, 7 ವರ್ಷ ಪುಕ್ಕಟ್ಟೆ ಸೇವೆ ಸಲ್ಲಿಸಿದ್ದು ಇಲ್ಲಿ, 7 ವರ್ಷ ಪುಕ್ಕಟ್ಟೆ ಸೇವೆ ಸಲ್ಲಿಸಿದ್ದಿಲ್ಲಿ. ಹುಟ್ಟಿದ ಕ್ವಾಣಿ ನೋಡಾಕ ಬಂದ್ವಿ 10 ಜನ ಗುರುಗಳು, ನಾವು ನೊಂದ ಜೀವಿಗಳು. 2003-4ನೇ ಸಾಲಿನ 10ನೇ ವರ್ಗದ ವಿದ್ಯಾರ್ಥಿಗಳ, 2003-4ನೇ ಸಾಲಿನ ವಿದ್ಯಾರ್ಥಿಗಳ ಕರೆಗೂ ಕೊಟ್ಟು ಗುರುವಂದನಕ ಸ್ನೇಹ ಸಮ್ಯಕ ಬಂದೇವರಪ್ಪ ಅಬ್ಬರಿಸಿ. ಹುಟ್ಟಿದ ಕ್ವಾಣಿ, ಹುಟ್ಟಿದ ಕ್ವಾಣಿ ನೋಡಕ ಬಂದಿವಿ 10 ಜನ ಗುರುಗಳು, ನಾವು ನೊಂದ ಜೀವಿಗಳು.
ಇಲ್ಲಿ
ಡೆಪ್ಯೂಟಿ ಇನ್ಸ್ಪೆಕ್ಟರ್
ಒಬ್ರು ಡೆಪ್ಯೂಟಿ ಮ್ಯಾನೇಜರ್ ಅಂತ ಒಬ್ರು
ಇದ್ದಾರೆ. ಎಲ್ಲರ ಸಮ್ಮಿಲನವಾಯಿತು. ಆಯುಷ್ಯ ಕಡಿಮೆ ಆದಾಗಲೂ ಈ ನಮ್ಮ ಹಳೆಯ ವಿದ್ಯಾರ್ಥಿಗಳನ್ನು ನೋಡಿದಾಗ ಇನ್ನೂ ಆಯುಷ್ಯ ಹೆಚ್ಚಿದಂತಾಯಿತು. ಇದೇ ರೀತಿ ನಾನು ಹೇಳ್ತೀನಿ, ನನ್ನ ಒಂದು ಸಂಕ್ಷಿಪ್ತ ನಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ಅವರ ಅನುಭವಿಸಿದ ರೀತಿಯ ಸುಖಗಳನ್ನ. ಆದರೆ ಈ ಸಂದರ್ಭದಲ್ಲಿ 90
ನಮ್ಮನ್ನೆಲ್ಲ ಕರೆಸಿ ಜೊತೆಗೆ ನಮ್ಮೆಲ್ಲ ಗೌರವಿಸಿದ್ದೀರಿ. ನಿಮಗೆಲ್ಲರೂ ಕೂಡ ನಾವು ನಮ್ಮ ಗುರುಬಳಗದ ವತಿಯಿಂದ ನಾವು ವಂದನೆಗಳನ್ನು ನಾವು ಈ ಸಂದರ್ಭದಲ್ಲಿ ತಿಳಿಸಲು ಇದರ ಜೊತೆಗೆ ಹಳೆಯ ಗುರುಗಳನ್ನ ಕೂಡ ನಾವು ನೆನಪು ಮಾಡಬೇಕಾಗತ್ತ. ನಾನು ಈ ಶಾಲೆಗೆ 1900 ಅನ್ನೋದನ್ನ ನಾವು ಅದನ್ನ ಹೇಳೋದಕ್ಕಿಂತ ಈಗೆಲ್ಲರೂ ಕೂಡಿ ನಮ್ಗೆ ಈ ಸನ್ಮಾನವನ್ನ ನೀವು ಮಾಡ್ತಾ ಇದ್ದೀರಲ್ಲ, ಆ ಸನ್ಮಾನದ ಒಂದು ಸ್ಮರಣೆ ಅಥವಾ ಒಂದು ಇದನ್ನ ನಾವು ಯಾವ ರೀತಿ ನಿಮ್ಗೆ ತಿಳಿಸೋಣ, ವಂದನೆಗಳನ್ನು ತಿಳಿಸೋಣ ಅನ್ನೋ ಮಾಹಿತಿ ಅವರೆಲ್ಲ ಕೂಡಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೂ ಕೂಡ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ವೃಂದದ ಪರವಾಗಿ ನಾನು ವಂದನೆಯನ್ನು ಸಲ್ಲಿಸುವುದು ಈ ಸಂದರ್ಭದಲ್ಲಿ ಮರೆಯಲಾರೆ. ಜೊತೆಗೆ
ಹೃದಯ ಸಂಬಂಧಿ ಕಲ್ಪಿಸುವಂತಹ ಒಂದು ಸಮಾರಂಭ. ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದಕ್ಕೆ ಮೊಟ್ಟ ಮೊದಲಿಗಾಗಿ ಅವರಿಗೆ, ಯಾಕಂತಂದ್ರೆ ಗುರುವಿನ ಸ್ಥಾನ ಅಂತಕ್ಕಂಥದ್ದು ಬಹಳ ಪ್ರತಿಯೊಬ್ಬರ ಜೀವನದಲ್ಲಿ ಏನಪ್ಪಾ ಅಂತಂದ್ರೆ ಕತ್ತಲೆ ಅಂತಕ್ಕಂತಹ ಒಂದು ಜೀವನದಿಂದ ಬೆಳಕಿನತ್ತ ಕೊಂಡೊಯ್ಯತಕ್ಕಂತಹ ಒಂದು ಶಕ್ತಿನೇ ಏನಪ್ಪಾ ಅಂತಂದ್ರೆ ಗುರು.
ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ತುಂಬ
ನಮಸ್ಕಾರಗಳು. ನನ್ನ
15 ದಿನ ವ್ಯಾಲ್ಯೂಯೇಷನ್ ಮಾಡಕ್ಕೆ ಹೋದ್ವಿ. ವ್ಯಾಲ್ಯೂಯೇಷನ್ ಮಾಡಕ್ಕಲ್ಕನ ಆತ ವಾಟ್ಸಪ್ಗೆಲ್ಲ ಇನ್ವಿಟೇಷನ್ ಕಾರ್ಡು, ಡೇಟು ಎಲ್ಲವೂ ಇಷ್ಟೊಂದು ಸಂಘಟನೆಯನ್ನು ಆಗಾಗಲೇ ಮಾಡಿಕೊಂಡಂತೂ ನಿಜವಾಗಿಯೂ ಈ ರಮೇಶ್ ಮುಂದೆ ಒಳ್ಳೆಯ ಒಂದು ಮಾರ್ಗದರ್ಶನ ಇನ್ನು ಮುಂದೆ ಸುಮಾರು 40 30.
ಸರ್, ಹಳೆಯ ವಿಷಯ ನಾವು ಇಲ್ಲಿ ಮಕ್ಕಳು ಯಾವ ರೀತಿ ಅಭಿವೃದ್ಧಿ ಹೊಂದಿದ್ದಾರೆ, ಶಾಲೆ ಯಾವ ರೀತಿ ಅಭಿವೃದ್ಧಿ ಹೊಂದೈತೆ ಅನ್ನೋ ಎಲ್ಲ ಗೊತ್ತು.
ಸರ್, ಇವತ್ತಿನ ಕ್ಷಣ ಹೇಗೆ?
ಸಂತೋಷದಾಯಕವಾಗಿತ್ತು.
ಇವತ್ತು ವಿಶೇಷ
ಅವ್ರ ಬಗ್ಗೆ ಅವ್ರ ಭವಿಷ್ಯ ಒಳ್ಳೇದಾಗ್ಲಿ ಅಂತ.
ಹೇಳ್ಬೇಕಂದ್ರೆ ಆ ಒಂದು ದಿನ ನಾವು ನೆನೆಸ್ಕೊಂಡ್ವಿ ಅಂದ್ರೆ ಬಹಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ಆಗಿನ ಒಂದು ಶೈಕ್ಷಣಿಕ ಒಂದು ಮಟ್ಟದೊಳಗೆ ವಿದ್ಯಾರ್ಥಿಗಳು ನಾವೇನೇನು ಹೋಮ್ವರ್ಕ್ ಕೊಡ್ತಿದ್ವಿ, ಆ ಒಂದು ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು ರಿಸಲ್ಟ್ ಅನ್ನ ಯಶಸ್ವಿಯಾಗಿ ಮಾಡಿದ್ರು. ಅದು ನಮಗೆ ಖುಷಿ ತಂದೆ.
ಸರ್, ಹಿಂದಿನ ಈ ಕ್ಷಣ ಹೇಗಿತ್ತು ಸರ್ ತಮ್ಮ ಒಂದು ಸಮ್ಮೇಳನದಿಂದ?
ಇವತ್ತು ಹಿಂದಿನ ನೆನಪುಗಳನ್ನ ನೆನೆಸ್ಕೊಂಡು ಬಹಳ ಸಂತೋಷ ಅನಿಸ್ತದೆ.
ನಮ್ಮ ಸರ್ವಿಸ್ ಮುಗಿಯೋದ್ರೊಳಗೆ ಇದು ಇತಿಹಾಸದ ಮೊದಲೇ ಹೆಜ್ಜೆ. ಹಳೆ ವಿದ್ಯಾರ್ಥಿಗಳು ಗುರುವಂದನ ಜೊತೆಗೆ ತಮ್ಮ ಸ್ನೇಹ ಸಮ್ಮೇಳನವನ್ನು ಮಾಡಿ ಮುಂದಿನ ಹಿಂದಿನ ಬ್ಯಾಚಿನ ವಿದ್ಯಾರ್ಥಿಗಳಿಗೆ ಸಹ ಮಾದರಿಯಾಗಿದ್ದಾರೆ ಅಂತ ಹೇಳಲು ನನಗೆ ಇಷ್ಟವಾಗುತ್ತೆ.
ಸೊ ಒಬ್ಬೊಬ್ರು ಎಲ್ಲರೂ ಯಾರು ಇಲ್ಲಿ ಏನೋ ಕಡಿಮೆ ಇರೋ, ಊರಲ್ಲಿ ಕಡಿಮೆ ಇರೋ ಜನ ಕಡಿಮೆ. ಸೊ ಎಲ್ಲರೂ ಬೇರೆ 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 ಕಡೆಯಿಂದ ಮಾತಾಡ್ಕೊಂಡು, ವಾಟ್ಸಪ್ ಅಲ್ಲಿ ಲಿಂಕ್ ಹಾಕೊಂಡು, ಏನೋ ಗೂಗಲ್ ಮೀಟ್ ಅಲ್ಲಿ ಮೀಟ್ ಆಗಿ ಎಲ್ಲರೂ ಮಾತಾಡಿದ್ದೀವಿ. ಸೊ ಎಲ್ಲರದ್ದು ಒಪಿನಿಯನ್ ತಗೊಂಡು, ಸೊ ಅದನ್ನು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ನೆರವೇರಿಸಿದ್ದೀವಿ. ಸೊ ನಮ್ಗೆ ಬಹಳ ಖುಷಿ ಆಗಿದೆ. ಏನಕ್ಕಂದ್ರೆ ಎಲ್ಲ ನಾವು 22 ವರ್ಷದ ಮೇಲೆ ಎಲ್ಲರೂ ಸೇರಿದ್ದೀವಿ. ಸೊ ಮತ್ತೆ ಗುರುಗಳು ಸಮೇತ ನಮ್ಮ ಜೊತೆಲಿದ್ದಾರೆ. ಸೊ ಅದು ತುಂಬಾ ಖುಷಿ ಆಗಿದೆ.
ಗುರು ಶಿಷ್ಯ ಪರಂಪರೆ ಬಗ್ಗೆ ಹೇಳೋದಾದ್ರೆ?
ಗುರು ಶಿಷ್ಯರು ನಾವು ಆಲ್ಮೋಸ್ಟ್ 20 ವರ್ಷದಿಂದ ಅವ್ರು ಯಾವಾಗ ನಾವು ಕಾರ್ಡ್ ಕೊಡಕ್ ಹೋದ್ರು ಕೂಡ ನಾವು ಹಳೆಯ ನೆನಪನ್ನು ಮತ್ತೆ ಮೆಲುಕು ಹಾಕಿ ಮತ್ತೆ ನಮಗೆ ಅವರು ಏನೋ ಹೇಳ್ತಾ ಇದ್ದಾರೆ. ಸೊ ನೀವು ಹಂಗಿದ್ದಿ, ಆ ಥರ ಇದ್ದಿ, ನಮಗೆ ಮತ್ತೆ ಖುಷಿ ಆಗ್ತಾ ಇದೆ. ಹಳ್ಳಿ ನಾವೇನೋ ಮತ್ತೆ 20 ವರ್ಷ ಹಿಂದ್ಗಡೆ ಹೋಗ್ಬಿಟ್ಟು 22 ವರ್ಷ ಆ ಖುಷಿಗಳು ಮತ್ತೆ ಇವಾಗ ನಮಗೆ ಏನೋ ವೈಯಕ್ತಿಕ ಜೀವನದಲ್ಲಿ ಸಿಗ್ತಾ ಇಲ್ಲ. ಸೊ ಇದು ಏನೋ ಅಥವಾ ಯಾವುದೇ ಏನೋ ವೈಯಕ್ತಿಕ ಇದು ಪೊಸಿಷನ್ ಅಂತ ಯಾವ್ದು ನೋಡಿಲ್ಲ. ಎಲ್ಲರೂ ನಮ್ಮ ವಯಸ್ಸಾಯ್ತು, ಕೆಲವೊಂದು ಏನೋ ಲೋಕಲ್ ಆಗಿದೆ, ಅವರೆಲ್ಲರನ್ನು ಕೂಡ ಒಟ್ಟಿಗೆ ತಗೊಂಡು ಒಟ್ಟಿಗೆ ಎಲ್ಲರೂ ಒಂದೇ ತರ ಹಳೆಯ 22 ವರ್ಷಗಳ ಹಿಂದ್ಗಡೆ ಏನಿದ್ವಲ್ಲ ಅದೇ ಎಲ್ಲ ಏನೋ ಸ್ನೇಹ ಇದೇನಿದೆ ಅದನ್ನೇ ನಾವು ಕಂಟಿನ್ಯೂ ಮಾಡಿ ಇದನ್ನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ಸೊ ತಾವು
ನಮಸ್ತೆ ಸರ್. ನಮ್ಮ ಸ್ನೇಹಿತರು ಸಿಕ್ಕಿದ್ದಾರೆ, ತುಂಬಾ ಸಂತೋಷದ ವಿಷಯ. ನಮ್ಮ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಾವು ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಗುರುವಂದನಾ ಕಾರ್ಯಕ್ರಮ ಮಾಡಿದ್ದು ನಮಗೆ ತುಂಬಾ ಸಂತೋಷದ ವಿಷಯ. ಮತ್ತು ನಮ್ಮ ಸ್ನೇಹಿತರಿಗೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೀವಿ ಅವ್ರಿಗೆ ನಮ್ಮೆಲ್ಲರ ಕಡೆಯಿಂದ. ಅವರ ಶ್ರಮ ಬಹಳ ಇದೆ, ಇದರಲ್ಲಿ ಶ್ರಮ ಬಹಳ ಇದೆ ಹೇಳ್ತಾ ಇದ್ದೀನಿ.
ಕ್ಷಣ ನೋಡಿದ್ರೆ ಇದು ಭಾವನೆಗಳಿಗೆ ಮೀರಿದಂತ ಒಂದು ಸುಂದರವಾದ ಕ್ಷಣ ಆಗಿದೆ. ಯಾಕಂದ್ರೆ ನಾವು 22 ವರ್ಷ ಅಂದ್ರೆ ಈಗಾಗಲೇ ವೃತ್ತಿ ಜೀವನದಲ್ಲಿ ನಾವು ಸಾಕಷ್ಟು ನಮ್ಮ ವಯಸ್ಸನ್ನು ದಾಟಿ ಬಂದ್ವಿ. ಈ ಒಂದು ಸಂದರ್ಭದಲ್ಲಿ ನಾವು ಮತ್ತೆ ನಮ್ಮ ಬಾಲ್ಯದ ಒಂದು ಜೀವನ ನೆನಪಿಸುವಂತ ಒಂದು ಕಾರ್ಯಕ್ರಮ ಆಗಿದೆ. ಈ ಎಲ್ಲ ನಮ್ಮ ಸ್ನೇಹಿತರು ನಾವೆಲ್ಲರೂ ಒಗ್ಗಟ್ಟಾಗಿ ಸತತ 3 ತಿಂಗಳ ನಂತರ ನಮ್ಮ ಎಲ್ಲಾ ಸ್ನೇಹಿತರು ನಾವು ಒಗ್ಗಟ್ಟಾಗಿ ಎಲ್ಲರೂ ಶ್ರಮಪಟ್ಟು ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ಇಲ್ಲಿ ಬಂದು ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಂತು ಮಾಡಿ ಎಲ್ಲರೂ ನಾವು ಮತ್ತೆ ನಮ್ಮ ಬಾಲ್ಯದ ಜೀವನ ನೆನಪಿಸಿ ಎಲ್ಲರಿಗೂ ಧನ್ಯವಾದ.
ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಂದ್ ಕಡೆ ಈ ತರದ ಕಾರ್ಯಕ್ರಮಗಳು ಅಪರೂಪ, ವಿರಳ. ಆ ಒಂದು ಎಲ್ಲರೂ ಕೂಡ ಮೊಬೈಲ್ ಜಂಜಾಟದಲ್ಲಿ ಮತ್ತು ತಮ್ಮ ಪ್ರತಿನಿತ್ಯದ ಸಂಸಾರ ಜಂಜಾಟದಲ್ಲಿ ಬ್ಯುಸಿಯಾಗಿರ್ತಾರೆ. ಆದ್ರೂ ಕೂಡ ತಾವೆಲ್ಲರೂ ಕೂಡ ಪರಿಶ್ರಮದಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಇವತ್ತು ಆಧುನಿಕ ದಿನಮಾನ ಹೇಳ್ಬೇಕಂದ್ರೆ ಈಗಿನ ದಿನಮಾನದಲ್ಲಿ ಮೊಬೈಲೇ ಒಂದು ಜಗತ್ತಿನ ಒಂದು ರೀತಿಯಾಗಿದೆ. ಆದರೆ ನಮ್ಮ ಬಾಲ್ಯ ಜೀವನದಲ್ಲಿ ಆ ರೀತಿ ಇದ್ದಿದ್ದಿಲ್ಲ. ನಾವೆಲ್ಲರೂ ಎಲ್ಲ ಬಾಲ್ಯದಲ್ಲಿ ನಮ್ಮ ಈ ಒಂದು ಹಳ್ಳಿ ವಾತಾವರಣದಲ್ಲಿ ಶಿಕ್ಷಣ ನಂತರ ಹಲವಾರು ಚಟುವಟಿಕೆಗಳ ಮುಖಾಂತರ ನಮ್ಮ ಜೀವನವನ್ನು ಸಾಗಿಸ್ತಿದ್ವಿ. ಆದರೆ ಈಗ ಇವತ್ತಿನ ಆಧುನಿಕ ದಿನಮಾನದಲ್ಲಿ ಎಲ್ಲರಿಗೂ ಚಿಕ್ಕ ಮಕ್ಕಳು ಮತ್ತೆ ಎಲ್ಲ ಯುವಕರು ಮತ್ತೆ ಎಲ್ಲ ವಯಸ್ಕರರು ಮೊಬೈಲೇ ಜಗತ್ತಿನ ಒಂದು ರೀತಿಯಲ್ಲಿ ಎಲ್ಲರೂ ನಡ್ಕೊಂತಾರೆ. ಆದರೆ ಅದನ್ನೆಲ್ಲ ಮರೆತು ಮತ್ತೆ ನಾವು ಬಾಲ್ಯ ಹಿಂದಿನ ದಿನಮಾನಗಳಿಗೆ ಹೋಗಬೇಕಾಗಿ ಎಲ್ಲರಿಗೂ ವಿಜ್ಞಾಪಿಸ್ಕೊಳ್ತೀವಿ.
ಸರ್, ಇಂದಿನ ಯುವ ಪೀಳಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್, ಇಂದಿನ ಈ ಪೀಳಿಗೆಯಲ್ಲಿ ಹೇಳಲು ಬಯಸಲಾದರೆ ಎಲ್ಲರೂ ಈಗಿನ ದಿನಗಳಲ್ಲಿ ಶಿಕ್ಷಣ ಪಡೆಯಲು ಹಲವಾರು ಸೌಲಭ್ಯಗಳಿವೆ, ಸವಲತ್ತುಗಳಿವೆ, ಅಷ್ಟೇ ಎಲ್ಲ ರೀತಿಯ ಸೌಕರ್ಯಗಳಿವೆ. ಆದರೆ ಅವನ್ನೆಲ್ಲವೂ ಸರಿಯಾಗಿ ಸದುಪಯೋಗ ಪಡಿಸಿಕೊಂಡು ಒಂದು ಉತ್ತಮವಾದ ಜೀವನ ಕಟ್ಕೊಳ್ಬೇಕಂತ ಅವರಲ್ಲಿ ಕಿವಿ ಮಾತು ಹೇಳ್ತಾರೆ.
ಎಷ್ಟು ನನಗೆ ಸ್ಕೂಲಲ್ಲಿ ಗುರುಗಳು ಪಾಠ ಹೇಳ್ಕೊಟ್ಟಿದಾರೋ ಹಾಗೆ ನನಗೆ ನನ್ನ ಮನೆಯಲ್ಲೂ ಕೂಡ ನನ್ನ ತಂದೆ ಗುರು. ಇಲ್ಲಿ ವೇದಿಕೆ ಮೇಲಿರುವಂತ ನನ್ನ ಎಲ್ಲ ಆತ್ಮೀಯ ಗುರುಗಳಿಗೂ ನನ್ನ ತಂದೆ ತುಂಬಾ ಆತ್ಮೀಯರು. ತುಂಬಾ ಏನು
ಮುಖೇನ ನಮಗೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳನ್ನು ಗೌರವಿಸ್ತಕ್ಕಂಥ ಒಂದು ಮಹತ್ವಪೂರ್ಣ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಜೂನಿಯರ್ ಬ್ಯಾಚ್, ನಮ್ಮ ವಿಜಯ್, ಶ್ರೀಕಾಂತ್, ಶರಣಪ್ಪ ಮತ್ತೆಲ್ಲ ನಮ್ಮ ಸಹೋದರಿಯರು ನಮ್ಗಿಂತ ಒಂದು ವರ್ಷ ಹಿಂದಿನ ಬ್ಯಾಚ್ ಅವರು. ಬಹಳಷ್ಟು ಖುಷಿ ಆಯ್ತು. ಈ ಒಂದು ಕಾರ್ಯಕ್ರಮದ ಮೂಲಕ ಮತ್ತೊಮ್ಮೆ ನಮ್ಮೆಲ್ಲ ನಮ್ಗೆ ಸಿಕ್ತು. ಹಾಗೆ ಬಹಳಷ್ಟು ವರ್ಷಗಳ ನಂತರ ಇವತ್ತು ಹಲವಾರು ಜನ ಸಹೋದರ ಸಹೋದರಿ.